ವಾಸ್ತವಾಂಶಗಳು ನೋಡಿ ನೋಡ್ರಿ. ಇಷ್ಟು ದಿನ ಒಳ ಮೀಸಲಾತಿ ಅಂತ ಏನೇನೋ ಕಾರಣಗಳನ್ನು ಹೇಳ್ಕೊಂಡು ಎಸ್ಕೇಪ್ ಆದ್ರಿ, ಓದಕ್ಕೆ ಮನಸ್ಸು ಬರಲ್ಲ, ಹಾಗೆ ಹೀಗೆ ಏನೇನೋ ಹೇಳಿದೀವಿ. ಅಫ್ಕೋರ್ಸ್ ವಾಸ್ತವ ನಿಜ ಕೂಡ ಅದು. ಆದ್ರೆ ನಮ್ಮ ಕಷ್ಟಗಳಿಗೆ ನಾವೇ ಪರಿಹಾರ. It means ನಾನೊಬ್ಬ ಸಿ ಟಿ ಆಸ್ಪಿರೆಂಟ್, ನಾನು ಸರ್ಕಾರಕ್ಕೆ ಬೈದ್ರೆ ಸರ್ಕಾರ ಯಾರು ಕೇಳೋದಿಲ್ಲ. ನಾವು ಪುಸ್ತಕದಲ್ಲಿ ಓದ್ಬೋದು, ಇತಿಹಾಸದಲ್ಲಿ ವೈಭವಪೂರ್ಣವಾಗಿ ಕೇಳ್ಬೋದು. ರಿಯಾಲಿಟಿಯಲ್ಲಿ ನಿನ್ನ ಅನ್ನವನ್ನ ನೀನೇ ದುಡಿಬೇಕು, ನಿನ್ನ ಕುಟುಂಬದ ಸಾಲ ನೀನೇ ಕಟ್ಟಬೇಕು, ನಿನ್ನ ತಾಯಿಯ ಆರೋಗ್ಯ ಸಮಸ್ಯೆ ನೀನೇ ದುಡಿಬೇಕು. ಸ್ಟಾರ್ಟ್ ಆಗಿದೆ. ಯಾವ ಉದ್ದೇಶದಿಂದ ಊರು ಬಿಟ್ಟು ಹೋಗಿದ್ದೀರಿ ಅಥವಾ ಊರಲ್ಲಿದ್ದೀರಿ? ಹಾಂ, ಧಾರವಾಡಕ್ಕೆ ಹೋದರೆ, ಬಿಜಾಪುರಕ್ಕೆ ಹೋದರೆ, ಚಂದ್ರ ಲೇಔಟ್ಗೆ ಹೋದರೆ, ಪಿ ಸಿ ಆಗ್ತೀನಂತ ಹೋದರೆ ಪಿ ಸಿ ಅಲ್ಲ ಪಿ ಎಸ್ ಐ ಆಗಕ್ಕೆ ಟ್ರೈ ಮಾಡಿ ಪಿ ಸಿ ಆಗ್ತೀರಿ. ಆ ಉದ್ದೇಶ ಈಡೇರಿಸಿಕೊಂಡು ಬನ್ನಿ. ಬರಿಗೈಲಿ ಬಂದು ಮತ್ತೆ ಸೇಮ್ ಸಿಸ್ಟಮ್ ಮೇಲೆ ಸ್ಕ್ಯಾಮ್ ನಡೆದು ಹಂಗಾಯ್ತು ಬೆಳ್ಳಗ ಕ ಅದು ಹೇಳೋದು ಬೇಡ್ರಿ. ನಿಮ್ಮ ಗುರಿ ಮೇಲೆ ಗಮನ ಕೊಡ್ರಿ. ಅದನ್ನ ಬಿಟ್ಟು ನಾನಲ್ಲಿ ಹೋಗಿ ಲವ್ ಮಾಡಿದೆ, ಪಾರ್ಟಿ ಮಾಡಿದೆ, ದಾಂಡೇಲಿಗೆ ಹೋದೆ, ಅಲ್ಲಿಗೆ ಹೋದೆ, ಯಾರೋ ಕೋಚಿಂಗ್ ಸೆಂಟರ್ದವನು ದುಡ್ಡು ಗಳಿಸ್ತಾನಂತ ಅವನಿಂದ ಬೆನ್ನತ್ತಿದೆ, ಯಾರೋ ಪಿ ಎಸ್ ಆದನಂತ ಅವನಿಂದ ಸ್ಟೇಟಸ್ ತಿಳ್ಕೊಂಡೆ. ನಿಮ್ಮ ಗುರಿ ಅದಲ್ಲ. ನೀವು ಆ ರೀತಿ ಮಾಡಿದ್ರೆ ಲೈಫ್ ಟೈಮು ಇನ್ನೊಬ್ಬರದ್ದು ಬಕೆಟ್ ಇಟ್ಕೊಂಡು ತಿರುಗಾಡ್ಬೇಕಾಗತ್ತೆ. ಬೇಡ ಸಾರ್. ನೋಡ್ರಿ, ನಿನಗೊಬ್ಬ ಕಾನ್ಸ್ಟೇಬಲ್ ಪರಿಚಯ ಆದನಂತ ಕೇಳಿದ್ರೆ ಅಣ್ಣ ಅನ್ಬೇಕಾಗತ್ತ, ಸಿಂಗಮ್ ಅನ್ಬೇಕಾಗತ್ತ, ಅವನ ಬಗ್ಗೆ ಹೊಗಳಿಕೆ ಸ್ಟೇಟಸ್ ಇಡಬೇಕಾಗತ್ತ. ನೀನ ಕಾನ್ಸ್ಟೇಬಲ್ ಆದ್ರೆ ನಾಲ್ಕುನೂರು ಜನ ಕಾನ್ಸ್ಟೇಬಲ್ ನಿನ್ನ ಬ್ಯಾಚ್ಮೇಟ್ಸ್, ಮಚ, ಮಗ, ಗೆಳೆಯ, ಮಾವ ಏನ್ ಬೇಕಾದಂತ್ಕೋ. ಪಿ ಎಸ್ ಐ ಕೂಡ ಸೇಮ್. Because simple knowledge ರೀ ಅದು, ಅದೇನು ಅದೃಷ್ಟ ಅಲ್ಲ. ಓದು, ನಿನ್ನ ಗುರಿಗೆ ಸಾಧಿಸು, ಇವುಗಳಲ್ಲ. ಸೊ ನೀನು ಇಷ್ಟ ಪೋಸ್ಟ್ ಪೋಸ್ಟ್ ಒಂದಿರ್ತದೆ, ನಾನು ಪಿ ಎಸ್ ಆಗ್ಬೇಕು ಸರ್, ಹಾಗೆ ಬೇಡ ಅಂತ ಹೇಳೋದಿಲ್ಲ. ಈಗ ಎಫ್ ಡಿ ಎ ಬಿಟ್ಟರಲ್ಲ, same eighty percent G K syllabus ಇದೆ. ಟ್ವೆಂಟಿ ಪರ್ಸೆಂಟ್ ಏನಣ್ಣ ಹತ್ತದಿಂದ ಗೊತ್ತೀಯ, ಹತ್ತದಿಂದ ಗೊತ್ತೀಯ ಅದನ್ನ. ಹಾಗೂ ಪಿ ಎಸ್ ಐ ಬಿಟ್ರಾ ಒಂದು ವೇಳೆ five forty five P S I ನೋಡ್ರಿ, ಐದು ವರ್ಷ ಹಿಡಿತು, five years. Five forty five select ಆದಂಥವನು minimum ವಯಸ್ಸೇ ಇಪ್ಪತ್ತಾರು ವರ್ಷ, ಮಿನಿಮಮ್ ವರ್ಷ ಏಜೇ ಮಿನಿಮಮ್ ಇಪ್ಪತ್ತಾರು ವರ್ಷ. ಯಾವ ಬ್ಯಾಚಲ್ಲಿ ಆ ಥರ ಆಗಿಲ್ಲ. ಎಲ್ಲ ಬ್ಯಾಚ್ಗಳಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಏಜ್ನವ್ರು ಒಬ್ರಿಬ್ಬರಾದ್ರೂ ಇರ್ತಾ ಇದ್ರು. Because five years delay. ನಿಮ್ಮ ಕಡೆ ಏನು ತಪ್ಪಾಗಿಲ್ಲ, ಅದು ಸಿಸ್ಟಮ್ ತಪ್ಪು. ನೀವು ಬದಲಾವಣೆ ಮಾಡೋಕ್ಕಾಗತ್ತಾಗಲ್ಲ. ಅದಕ್ಕೆ ಬಿಡಿ ಆ ಪೋಸ್ಟ್, ಒಂದು ಜಾಬ್ ಮಾಡ್ಕೊಂಬಿಡಿ, ನಂತರ ನಿಮ್ಗೆ ಇಷ್ಟವಾದ ಜಾಬನ್ನ ಬೆನ್ನತ್ತಿ ಕೊಟ್ಟು. ಇಲ್ಲಿ ನಾನು ಹೇಳಿದ್ದೀನಿ, ಇಲ್ಲಿರೋರೆಲ್ಲರೂ ಬಡವರೇ, ಮಿಡಲ್ ಕ್ಲಾಸು ಅಲ್ಲ. ಮಿಡಲ್ ಕ್ಲಾಸ್ ಅಂತ ಕೇಳಿದ್ರೆ ಆಸ್ ಪರ್ ಇನ್ಕಮ್ ಟ್ಯಾಕ್ಸ್ ಪ್ರಕಾರ ಏಳು ಲಕ್ಷ ನಿಮ್ಮ ಆದಾಯ ಇರಬೇಕು. ಎಲ್ಲೈತೆ ನಿಮ್ಮದು ಏಳು ಲಕ್ಷ ಆದಾಯ? ಎಷ್ಟೋ ಸಲ ಸಾಲದಲ್ಲೇ ಬದುಕ್ತೀವಿ ನಾವು. ಮನೆಯಲ್ಲಿ ಒಂದು ಮಾರಮ್ಮ ಯಾವುದೋ ಒಂದು ಹಬ್ಬ ಮಾಡಿದ್ರೆ ಸಾಲ ತಂದಿರ್ತೀವಿ, ತಂಗಿ ಮದುವೆ ಮಾಡಿದ್ರೆ ನಾಲ್ಕೈದು ಲಕ್ಷ ಸಾಲ ಇರ್ತದೆ. ಇವೆಲ್ಲ ವಾಸ್ತವ ಅಲ್ರಿ.
ಹಾಂ, ಅರಿವಿರಲಿ ಇದ್ರ ಬಗ್ಗೆ. ಓದುವವನಿಗೆ ಒಂದು ಹುದ್ದೆ ಎಕ್ಸಾಮ್ ಮಾತ್ರ. ಫಾರ್ ಎಕ್ಸಾಂಪಲ್, ನಾನು ಪಿ ಎಸ್ ಆಗಬೇಕು ಸರ್, ಹಾಗೂ ಎಕ್ಸಾಮ್ ಪಾಸ್ ಆಗಿ ಆಮೇಲೆ ನೀ ಪಿ ಎಸ್ I. Sir ನಾ ಎಫ್ ಡಿ ಆಗಬೇಕು ಸರ್, ಎಕ್ಸಾಮ್ ಪಾಸ್ ಆಗ. ಎಕ್ಸಾಮ್ ಪಾಸ್ ಆಗೋದ್ರ ಬಗ್ಗೆ ಗಮನ ಇರಲಿ. ನೀನು ಪಿ ಎಸ್ ಆದಮೇಲೆ ಹೆಂಗೆ ನನಗೆ ಫೈ ಏನಂತಾರಲ್ಲ ಅದು, ಈ ಫೈವ್ ಸಿಕ್ಸ್ ಪ್ಯಾಕ್ ಬೇಕು, ನಾನು ಹೆಂಗೆ ಫಿಟ್ಟಾಗಿ ಕಾಣಬೇಕು, ಹೆಂಗೆ ಸ್ಟ್ರಿಕ್ಟ್ ಆಗಿರಬೇಕು, ನಾನು ಕಟ್ಟಿಂಗ್ ಹೆಂಗೆ ಮಾಡ್ಕೋಬೇಕು, ನೀನು ಆಗದ ಬೇಡಣ್ಣ, ಅಲ್ಲಿ ನಿನಗೆ ಟ್ರೈನಿಂಗ್ ಕೊಡ್ತಾರೆ, ಅವಾಗ ನೀ ಆಗ್ತೀಯ. ಎಕ್ಸಾಮ್ ಪಾಸ್ ಮಾಡಿ ಸಾಕು. ಸೊ ಹಾಗಾಗಿ ಈ ಸುಮಾರು ಜನ ಒಂದು ಎರಡು ಮೂರು ನಾಲ್ಕು ಐದು ಹತ್ತು ಜಾಬ್ ತಗೋತಾರಲ್ಲ, ಅವರಿಗೆ ಜಾಬಿನ ತಲೆಗಿರಲ್ಲ. ಆ ಎಕ್ಸಾಮ್ಗೆ ಏನು ಇತಿಹಾಸ ಇಪ್ಪತ್ತು ಕ್ವಶನ್ ಬಂದವ, ಇಪ್ಪತ್ತು ಕ್ವಶನ್ ಟಾರ್ಗೆಟ್ ಮಾಡ್ಕೊಂಡು ಹದಿನೆಂಟರಿಂದ ಹತ್ತೊಂಬತ್ತು ಆಗ್ತಾರೆ ಅವ್ರು. ಜಾಬ್ ಯಾವುದಾದ್ರೂ ಇರ್ಲಕ್ಕ ಅದು ಇದನ್ನು ತಲೆಗಿರಲಿ. Simple thinking. So simple thinking, high working. ಹಾಂ, ಸಿಂಪಲ್ ಥಿಂಕ್ ಮಾಡಬೇಕು, ವರ್ಕ್ ಹೈ ಮಾಡಬೇಕು. ಹೈ ಥಿಂಕ್ ಮಾಡಿಬಿಟ್ಟು ಲೋ ವರ್ಕ್ ಮಾಡಿಬಿಟ್ರೆ ಯೂಸ್ ಇಲ್ಲ ಅದು.